ಹಲೋ ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಅವರೆಕಾಳು ಉಪ್ಪಿಟ್ಟು ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ ನೋಡಿರಿ. ಇದಕ್ಕೆ ಒಂದು ಕಪ್ಪಷ್ಟು, ಒಂದು ಸಾಂಬಾರು ಬೌಲಷ್ಟು ಅವರೆಕಾಳು ತೊಗೊಂಡಿವಿ. ಈ ಅವರೆಕಾಳನ್ನ ಫಸ್ಟ್ ನಾವು ಒಂದು ಕುಕ್ಕರ್ಗೆ ಹಾಕಿ ತೊಳೆದು ಆಮೇಲೆ ಬೇಯ್ಸೋಕೆ ಇಡಬೇಕು ನೋಡಿರಿ. ಅವರೆಕಾಳನ್ನ ಫಸ್ಟ್ ಒಂದು ಸ್ವಲ್ಪ ನೀರಾಗಿ ತೊಳಿಬೇಕು, ಯಾಕಂದರೆ ಸೋಸಿರ್ತೀವಲ್ಲ, ಏನಾರು ಹೊಲಸಿರುತ್ತೆ. ಹೀಗಾಗಿ ತೊಳೆದು ನೀರು ಹಾಕಿ ಒಂದೆರಡು ವಿಜಿಲ್ ಕೂಗಬೇಕಿದ್ದು ಅಂದ್ರೆ ಅವರೆಕಾಳು ಬೇಯ್ತೈತಿ. ಡೈರೆಕ್ಟ್ ಒಗ್ಗರಣೆ ಹಾಕಿದ್ರೆ ಬೇಯಂಗಿಲ್ಲ. ಮತ್ತು ಇದಕ್ಕೆ ಕುಕ್ಕರ್ಗೆ ಇಟ್ಟು ನೋಡಿರಿ ಈಗ ನಾನು. ಮತ್ತೇನೇನು ಬೇಕಪ್ಪ ಅಂದ್ರೆ ಒಂದೂವರೆ ಗ್ಲಾಸಷ್ಟು ರವೆ ತೊಗೊಂಡೀನಿ, ಬನ್ಸಿ ರವೆ. ಆಮೇಲೆ ಒಂದು ಉಳ್ಳಾಗಡ್ಡಿ ದೊಡ್ಡದು ಕಟ್ ಮಾಡಿ ಇಟ್ಕೊಂಡೀನಿ, ಒಂದು ನಾಲ್ಕು ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು, ಒಂದು ಟೊಮೆಟೊ ಹೆಚ್ಚಿ ಇಟ್ಕೊಂಡು ನೋಡಿರಿ. ಸಾಸ್ವೆ ಸ್ವಲ್ಪ ಒಗ್ಗರಣೆಗೆ, ಜೀರಿಗೆ ಸ್ವಲ್ಪ, ಉದ್ದಿನಬೇಳೆ ಬೇಕಂದ್ರೆ ಆಪ್ಷನಲ್ಲು ಹಾಕೋಬೋದು. ನಾನು ಒಂದು ಸ್ಪೂನಷ್ಟು ಕಡಲೆಬೇಳೆ ತೊಗೊತೀನಿ ನೋಡಿರಿ. ಜೀರಿಗೆ, ಸಾಸ್ವೆ, ಸ್ವಲ್ಪ ಕಡಲೆಬೇಳೆ ಒಂದು ಸ್ಪೂನಷ್ಟು ಆದ್ರೆ ಸಾಕು. ಈಗ ನಾವು ಫಸ್ಟ್ ಉಪ್ಪಿಟ್ಟು ಮಾಡೋಕೆ ಒಂದು ದಪ್ಪ ತಳದ ಬಾಣಲೆ ಇಟ್ಕೊಂಡಿನಿ. ಇದಕ್ಕೆ ರವೆ ಹಾಕ್ಕೊಂಡು ಫಸ್ಟ್ ಸಣ್ಣಗೆ ಫ್ಲೇಮ್ ಇಡಬೇಕು, ಗ್ಯಾಸ್ ಫ್ಲೇಮ್ ಇಟ್ಟು ಹುರಿಬೇಕು ಇದನ್ನು ನೀಟಾಗಿ. ಹುರಿದ್ರಂತಂದ್ರೆ ಉಪ್ಪಿಟ್ಟು ಚಲೋ ಆಕೈತಿ. ಎಣ್ಣೆ ಅಥವಾ ತುಪ್ಪ ನೀವು ಯಾವ್ದು ಬಳಸ್ತೀರ ಅದನ್ನು ಹಾಕೋಬೋದು. ನಾನು ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡು ಈ ರವಾನ ಹುರ್ಕೊತೀನಿ ನೋಡಿರಿ. ನಾವು ಒಂದೂವರೆ ಗ್ಲಾಸಷ್ಟು ರವೆ ತೊಗೊಂಡಿವಿ. ಇದಕ್ಕೆ ಮೂರು ಗ್ಲಾಸಷ್ಟು ನೀರು ಬೇಕಾಗುತ್ತೆ. ನೀವು ಕಾಳು ಕುದಿಸಿರೋ ನೀರನ್ನು ಹಾಕೋಬೋದು. ಅದನ್ನು ಹಿಡಿದನ್ನು ನೀವು ಮೂರು ಹಾಕ್ಕೋಬೇಕಂದ್ರೆ ಉಪ್ಪಿಟ್ಟು ಉದುರುದ್ರಾಗಿ ಬರುತ್ತೆ. ಸಾಫ್ಟಾಗಿ ಬೇಕಂದ್ರೆ ಒಂದು ಗ್ಲಾಸ್ ಜಾಸ್ತಿ ಹಾಕೋರಿ ನೀರು. ನಾನು ನೋಡಿರಿ ಇದನ್ನು ಒಂದೂವರೆ ಗ್ಲಾಸ್ ರವಾನ ಹುರಿಯಾಕತ್ತೀನಿ. ನೀಟಾಗಿ ಹುರಿದ್ರೆ ಆ ರವೆ ಅಳ್ಳು ಬರಬೇಕು, ಅಂದ್ರೆ ಅದು ಉಪ್ಪಿಟ್ಟು ಚಲೋ ಆಗುತ್ತೆ, ಚಲೋ ಬೇಯ್ತೈತಿ, ರುಚಿನೂ ಚಲೋ ಇರ್ತೈತಿ ನೋಡಿರಿ. ಇದು ಈ ಥರ ಹುರಿಬೇಕು ರವೆ, ಹೊತ್ತಬಾರ್ದು, ವಾಸನೆ ಬರುತ್ತೆ ನೋಡಿರಿ ನೀಟಾಗಿ. ಅದು ವಾಸನೆ ಬಂದ ಮೇಲೆ ಆಫ್ ಮಾಡಬೇಕು. ಈಗ ಇದು ಹುರಿದಿದ್ದು ಆಗೈತಿ, ಇನ್ನೂ ಸ್ವಲ್ಪ ಆದ್ರೆ ಆತು. ಇದನ್ನ ಹುರಿದ ಮೇಲೆ ಬೇರೆ ಕಡೆ ಇನ್ನೊಂದು ತಟ್ಟೆಯೊಳಗೆ ಹಾಕ್ಕೊಂಡು ಇಟ್ಕೋಬೇಕು. ಮತ್ತು ನಾವು ವಾಪಸ್ಸು ಇದೇ ಬಾಣಲಿನ ಯೂಸ್ ಮಾಡೋದು ನೋಡಿರಿ. ಇದು ಹುರಿದಿದ್ದಾತು. ಇದಕ್ಕೆ ಮತ್ತು ಎಣ್ಣೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇವೆರಡು ಬೇಕು. ಬಾಣಲೆ ಈಗ ಹುರ್ಕೊಂಡು ಆಯಿತು, ರವೆ ಒಂದು ಕಡೆ ತೆಗೆದ್ವಿ. ಈಗ ಮತ್ತು ಎಣ್ಣೆ ತೊಗೊಂಡು ಮೂರು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಬೇಕಾಗತ್ತೆ ಇಷ್ಟು ರವಕ್ಕೆ. ನೀವು ಕಮ್ಮಿ ಅಂದ್ರೆ ಮೂರು ಹಾಕ್ಕೊಳ್ರಿ. ಸ್ವಲ್ಪ ನಾಷ್ಟಕ್ಕೆ ಎಣ್ಣೆ ಇದ್ರನ್ನ ಟೇಸ್ಟ್. ಮೂರು ಟೇಬಲ್ ಸ್ಪೂನ್ಗಿಂತ ನಾಲ್ಕು ಹಾಕ್ಕೊಂಡ್ರೆ ಮ್ಯಾಲೆ ಹಾಕೋ ನೆಸೆಸಿಟಿ ಇರಲ್ಲ. ನಾನು ಒಂದು ಸ್ಪೂನ್ ಅಷ್ಟು ತುಪ್ಪ ಹಾಕ್ತೀನಿ ಆಮೇಲೆ. ನೋಡಿರಿ, ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿವಿ.
ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ಳೋಣ. ಫಸ್ಟು ಸಾಸಿವೆ ಚಟಪಟ ಅಂತ ಸಿಡಿದ್ಮೇಲೆ ಜೀರಿಗೆ, ಕರ ಕಡಲೆಬೇಳೆ ಒಂದು ಚಮಚದಷ್ಟು ಸಾಕಾಗುತ್ತೆ. ಬೇಕಂದ್ರೆ ಉದ್ದಿನಬೇಳೆನ ಆ್ಯಡ್ ಮಾಡ್ಕೋಬೋದು. ಅವರೆಕಾಳು ಜಾಸ್ತಿ ಹಾಕೋದ್ರಿಂದ ನಾನು ಹಾಕಾಕತ್ತಿಲ್ಲ ನೋಡಿರಿ. ಅದು ಸ್ವಲ್ಪ ಕೆಂಪಗಾದ ತಕ್ಷಣ ಉಳ್ಳಾಗಡ್ಡಿ ಹಾಕ್ಕೋಬೇಕು. ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೊರಿ. ಇದು ಇದು ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೋಬೇಕು. ಈಗ ನಾನು ಟೊಮೆಟೊ ಹಾಕ್ತೀನಿ ನೋಡಿರಿ. ಒಂದು ಟೊಮೆಟೊ ಸಣ್ಣದು, ಇಷ್ಟಕ್ಕೆ ಸಾಕಾಗುತ್ತೆ. ಈ ಟೊಮೆಟೊ ಫುಲ್ ಸಾಫ್ಟ್ ಆಗೋವರೆಗೆ ಫ್ರೈ ಆಗ್ಬೇಕಿದು. ಟೊಮೆಟೊ ಸಾಫ್ಟ್ ಆದಮೇಲೆ ನೀರು ಹಾಕ್ಕೋಬೇಕಾಗುತ್ತೆ ನೋಡಿರಿ. ಇದು ಫ್ರೈ ಆಗಕತ್ತೈತಿ ಈಗ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದಂದ್ರೆ ಇನ್ನೂ ಜಲ್ದಿ ಟೊಮೆಟೊ ಮೆತ್ತಗಾಗುತ್ತೆ, ಫ್ರೈ ಆಕೈತಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ ನೋಡಿಕೊಂಡು. ಖಾರ ಉಪ್ಪು ಅವ್ರವ್ರಿಗೆ ಅನುಗುಣವಾಗಿ ಹಾಕ್ಕೊಳ್ಳೋದು. ಕೆಲವ್ರು ಜಾಸ್ತಿ ಕೆಲವ್ರು ಕಮ್ಮಿ ತಿಂತಾರೆ ನೋಡಿರಿ. ಇನ್ನೂ ಸ್ವಲ್ಪ ಇದನ್ನು ಸೌಟಿಲೆ ಕೈ ಆಡಿಸಿದ್ರೆ ಇದು ಫ್ರೈ ಆಗಕತ್ತೈತಿ. ಈಗ ಟೊಮೆಟೊ ಫುಲ್ ಸಾಫ್ಟಾಗಿ ಬಂದಮೇಲೆ ನೀರು ಹಾಕ್ಕೊಳ್ಳೋಣ. ನಾವು ಯಾವ ಗ್ಲಾಸಲ್ಲೇ ರವೆ ತೊಗೊಂಡಿದ್ವಲ್ಲ ಅದೇ ಗ್ಲಾಸಲ್ಲೇನ ನೀರು ಹಾಕ್ಕೋಬೇಕು. ಒಂದೂವರೆ ಗ್ಲಾಸ್ ರವೆ ತೊಗೊಂಡ್ರೆ ಮೂರು ಗ್ಲಾಸ್ ನೀರು. ನೀವು ಅದು ಕಾಳು ಕುದಿಸಿರೋ ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ಉಳ್ದಿರ್ತೈತಲ್ಲ ಆ ನೀರು, ಅದನ್ನ ಇದಕ್ಕೆ ಹಾಕ್ಕೊಂಡ್ರೆ ಅದನ್ನು ಸೇರಿಸಿ ಮೂರು ಗ್ಲಾಸ್ ಹಾಕೋರಿ. ನೋಡಿರಿ ಈಗ ಕಾಳು ಎಷ್ಟು ಚಲೋ ಕುದ್ದೈತಿ. ಈಗ ಇದಕ್ಕೆ ಹಾಕೊಳ್ಳೋಣ. ಹಾಗಾಗಿ ಫಸ್ಟ್ ನೀರು ಹಾಕೋ ಮುಂದೆ ಕಡಿಮೆ ಹಾಕ್ಕೋಬೇಕು, ಇದ್ರಾಗ ನೀರು ಬರುತ್ತಲ್ಲ ಅದಕ್ಕೆ. ಇಲ್ಲಾಂದ್ರೆ ನೀವು ಒಗ್ಗರಣೆ ಹಾಕಿದ ತಕ್ಷಣ ಈ ಕಾಳು ಹಾಕ್ಕೋಬೋದು. ನಾನು ಈಗ ಹಾಕ್ತೀನಿ. ಈಗ ಒಂದು ಸ್ವಲ್ಪ ಉಪ್ಪು ಖಾರ ಹಿಡಿಯೋವರೆಗಿನ ಚಲೋ ಹೊತ್ನ್ಯಾಗ ನೀರು ಕುದಿಬೇಕು. ಕಾಳು ಹಾಕಿಂದ ಮಿಕ್ಸ್ ಮಾಡ್ಬೇಕು ಒಂದು ಸಲ ಚಲೋ ಹೊತ್ನ್ಯಾಗ. ನೋಡಿರಿ ಈ ನೀರು ಫುಲ್ಲು ಕುದಿ ಬರಬೇಕಿದು. ನೀರು ಕಾಳು ಹಾಕಿದ ಮೇಲೆ ಕುದಿ ಬಂದಮೇಲೆ ಕಾಳು ಅಂದ್ರೆ ಆಲ್ರೆಡಿ ಬೆಂದಿರ್ತೈತಿ. ನೀವು ಒಗ್ಗರ್ಣೆಗೆ ಕಾಳು ಹಾಕೋದಾತಂದ್ರೆ ಭಾಳ ತನಕ ಕುದಿಸ್ಬೇಕಾಗತ್ತೆ. ಹಾಗಾಗಿ ನಾನು ಕುಕ್ಕರಿಗೆ ಹಾಕೀನಿ. ನೋಡಿರಿ ನೀರು ಫುಲ್ಲು ಕುದಿತೈತಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕಿಂದ ಇನ್ನೊಂದು ಸಲ ಅದನ್ನ ಕೈ ಆಡಿಸ್ರಿ.
ಈಗ ರವೆ ಹಾಕ್ಕೊಳ್ಳೋಣ. ಹುರಿದಿಟ್ಕೊಂಡಿರೋಂಥ ರವೆ ಒಂದೇ ಸಲ್ಕನ ಹಾಕ್ಕೊಂಡು ನೀವು ತಿರುಗಿಸ್ಬೇಕು. ಇಲ್ಲ ಅಂದ್ರೆ ಹಿಂಗೆ ರಸ ಸ್ವಲ್ಪ ಹಾಕ್ಕೊಂತೀವಿ. ಇದು ಬನ್ಸಿ ರವೆ ಆಗಿರೋದ್ರಿಂದ ಇದೇನು ಗಂಟಾಗಲ್ಲ. ಬಿಳೆ ರವೆ ಆತಂದ್ರೆ ಇದೇ ಥರನ ಹಾಕ್ಕೋಬೇಕು ನೀವು, ಇಲ್ಲ ಅಂದ್ರೆ ಗಂಟಾಗುತ್ತೆ ಅದು. ಈಗ ನೋಡಿರಿ, ರವೆ ಹಾಕ್ದಂಗಿಲ್ಲ ಅದು ಕುದಿಯಾಕತ್ತೈತಿ ಉಪ್ಪಿಟ್ಟು. ಇನ್ನೊಂದು ಸ್ವಲ್ಪ ನೋಡ್ಕೊಂಡು ಹಾಕ್ರಿ. ಅದು ಎಷ್ಟು ತೊಗೊಂಡಿರ್ತೀವಿ ಅಷ್ಟು ಹಿಡಿತೈತೆ ಅದು, ಹೆಚ್ಚೇನು ಹಿಡಿಯಂಗಿಲ್ಲ. ಒಂದು ಸ್ವಲ್ಪ ಉದುರು ಆಗ್ಬೇಕಂದ್ರೆ ಇದನ್ನು ಕೈ ಆಡ್ಸ್ಕೊತಾನೆ ಇರ್ಬೇಕು. ಅಂದ್ರೆ ಉಪ್ಪಿಟ್ಟು ಫುಲ್ ಉದುರು ಅಂದ್ರೆ ಉದುರು ಬರ್ತೈತಿ. ಈಗ ಇದು ಒಂದು ರೌಂಡ್ ಕುದಿಯಾಕತ್ತೈತಿ. ಈಗ ನೋಡಿರಿ, ಇನ್ನೊಂದು ಸ್ವಲ್ಪ ಈ ಥರ ನೀರು ಹೋದ್ಮೇಲೆ ಚಮಚಲ್ಲೇ ಕೈ ಆಡ್ಸಿದ್ರೆ ಫುಲ್ ಉದುರಾಗತ್ತೆ ಉಪ್ಪಿಟ್ಟು. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ಉಪ್ಪಿಟ್ಟು, ವಾಸನೆ ಘಮ ಘಮ ಬರ್ತೈತಿ. ನಿಮಗೂ ಯಾರೆಲ್ಲ ಮಾಡ್ಬೇಕು ಅಂದ್ಕೊಂಡಿರಿ ಮಾಡಿರಿ. ಅವರೆಕಾಳು ಸಿಗ್ತಾವೆ ನೋಡಿರಿ ಈಗ, ಆಮೇಲೆ ಸಿಗಲ್ಲ ನೋಡಿರಿ. ಈ ಥರ ಅದನ್ನು ಮೇಲೆ ಕೆಳಗೆ ಮಾಡಿದ್ರೆ ಫುಲ್ ಉದುರು ಅಂದ್ರೆ ಉದುರಾಗುತ್ತೆ. ಅಷ್ಟು ಎಣ್ಣೆ ಹಾಕಿದ್ರೆ ನೋಡಿರಿ ಕಾಣಿಸೋಲ್ದು. ಈಗ ನಾವು ಮ್ಯಾಲೆ ರುಚಿಗೆ ಸ್ವಲ್ಪ ತುಪ್ಪ ಹಾಕೊಳ್ಳೋಣ, ಒಂದು ಎರಡು ಸ್ಪೂನ್ ಅಷ್ಟೆ. ಉಪ್ಪಿಟ್ಟು ತಿನ್ನೋ ಮುಂದೂ ಹಾಕೋಬೋದು. ಇದ್ರಾಗ ಸ್ವಲ್ಪ ಹಾಕಕತ್ತೀನಿ ನಾನು. ಮಸ್ತ್ ಅಂದ್ರೆ ಮಸ್ತ್ ರುಚಿ ಆಗುತ್ತೆ ಉಪ್ಪಿಟ್ಟು. ನೋಡಿರಿ, ಈ ಥರ ಉದುರು ಉದುರಾಗಿ ಬರುತ್ತೆ. ಇದಕ್ಕೆ ನಾವೀಗ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ತೊಗೊಳ್ಳೋಣ. ಹಸಿ ತೆಂಗಿನಕಾಯಿ ತುರಿ ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕೋಬೋದು, ಬ್ಯಾಡಂದ್ರೆ ಇಲ್ಲ. ಹಾಕ್ಕೊಂಡು ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿದ್ರೆ ನೋಡಿರಿ ಉಪ್ಪಿಟ್ಟು ರೆಡಿ ಆಯ್ತು. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ಉಪ್ಪಿಟ್ಟು. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ, ಈಗ ಉಪ್ಪಿಟ್ಟು ರೆಡಿ ಆದಮೇಲೆ ಒಂದು ತಟ್ಟೆಗೆ ಹಾಕಿ ಸರ್ವ್ ಮಾಡಕತ್ತೀವಿ. ಎಷ್ಟು ಮಸ್ತ್ ಉದುರು ಅಂದ್ರೆ ಉದುರಾಗೈತಿ. ಮ್ಯಾಲೂ ನೀವು ತೆಂಗಿನಕಾಯಿ ಹಾಕೋಬೋದು. ಇದನ್ನು ಪುಟಾಣಿ ಚಟ್ನಿಯೊಂದಿಗೆ ಮತ್ತು ತುಪ್ಪದೊಂದಿಗೆ ಹಾಕೊಂಡು ತಿಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕೈತಿ ಟೇಸ್ಟ್. ನೋಡಿರಿ ಎಷ್ಟು ಮಸ್ತ್ ಆಗೈತಿ ಉದುರು ಉದ್ರಾಗ ಉಪ್ಪಿಟ್ಟು, ಅವರೆಕಾಳು ಉಪ್ಪಿಟ್ಟು. ಯಾರಿಗೆ ಈ ವಿಡಿಯೋ ಇಷ್ಟ ಆಗೈತಿ ಲೈಕ್ ಕೊಡಿರಿ, ಹಾಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. Thank you.